Uttar Karnataka recipe ನೋಡಾಕತ್ತೀರ ಎಲ್ಲ ನಮಸ್ತೆ. ನಾನು ಇವತ್ತ ಪಾಯಸ ಮಾಡ್ತಾ ಇದ್ದೀನಿ ರೀ. ಹೆಂಗೆ ಮಾಡೋದಂತ ನೋಡ್ಕೊಂಬನ್ನು ಬನ್ನಿರಿ. ನಾನು ನೋಡ್ರಿ ಈ ಥರ ಶಾವಿಗೆ ಪ್ಯಾಕೆಟ್ ತೊಗೊಂಡಿದ್ದೀನಿ ರೀ ಪಾಯಸ ಮಾಡೋಕೆ. ಈಗ ಇದಕ್ಕಿಷ್ಟು ಗೋಡಂಬಿ, ದ್ರಾಕ್ಷಿ, 2 ಏಲಕ್ಕಿ ತೊಗೊಂಡಿದ್ದೀನಿ ರೀ. ಇವಾಗ ನಾನು ಒಂದು 2 ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ ರೀ. ಇವಾಗ ಹಾಲು ಕಾಸಾಕಿಡ್ತೀನಿ ರೀ ಒಂದು ಕಟ್ಟೆ. ನೋಡ್ರಿ, ಇಲ್ಲಿ ತುಪ್ಪ ಕಾಸಾಕಿಟ್ಟಿದ್ದೀನಿ ರೀ, ಕಡಾಯಿ ಕಾಯ್ದಿದೆ. ಇವಾಗ ನೋಡಿ ಇದೆಲ್ಲ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಹಾಕೊಂಡ್ಬಿಡ್ತೀನಿ ರೀ. ಇವಾಗ ನೋಡ್ರಿ ತುಪ್ಪ ಕಾಯ್ದಿದೆ ಅಲ್ರಿ. ಇವಾಗೆಲ್ಲ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಹಾಕಿದ್ದೀನಿ ರೀ. ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಟ ಈ ಥರ ತಿರುವಾಡ್ಬೇಕ್ರಿ ಇದನ್ನು. ಇದು ತಿರುವಾಡಿ ಇವಾಗ ಇದು ಹಾಕ್ಬೇಕ್ರಿ ಇದ್ರ ಜೊತೆಗನೆ. ಇವಾಗ ನೋಡ್ರಿ ಇದನ್ನ ಹಾಕೊಂಡು ಹುರ್ಕೊಂಡ್ಬಿಡ್ತೀನಿ ರೀ. ಇವಾಗ ಒಂದು ಪ್ಯಾಕೆಟ್ ಪೂರ ಹಾಕಿದ್ದೀನಿ ರೀ ನಾನು. ಇದೆಲ್ಲ ಸೇರಿಸಿ ಹುರಿತೀನಿ ರೀ ಇವಾಗ. ನೋಡ್ರಿ ಇವಾಗೆಲ್ಲ ಚಂದಾಗ ಹುರಿದಿದ್ದೀನಿ ರೀ ಇದನ್ನ ತುಪ್ಪದಾಗ. ಇವಾಗ ನಾನು ನೀರು ಹಾಕ್ತೀನಿ ರೀ ಅದಕ್ಕೆ. ನೀರು ಹಾಕಿ ಕುದಿಸ್ತೀನಿ ರೀ ಇದನ್ನ. ಇನ್ನೂ ಹಾಕ್ತೀನಿ ರೀ ನೀರು. ಇಷ್ಟು ನೀರು ಹಾಕಿದ್ದೀನಿ ರೀ. ಇಷ್ಟು ನೀರು ಹಾಕಿ ಅದನ್ನ ಎಲ್ಲ ಚಂದ ಕುದಿಬೇಕ್ರಿ. ಅದು ಕುದ್ಮೇಲೆ ನಾನು ಆಮೇಲೆ ಹಾಲು ಹಾಕ್ತೀನಿ ರೀ. ನೋಡ್ರಿ ಚಂದಾಗ ಇದೆಲ್ಲ ಶಾವಿಗೆ ಕುದ್ದಿದೆ ರೀ, ಇಷ್ಟು ಗಟ್ಟಿ ಆಗೈತಿ. ಇವಾಗ ನಾನು ಈಗ ಸಕ್ಕರೆ ಹಾಕ್ತೀನಿ ರೀ. ನೋಡ್ರಿ ನಾನು ಇಷ್ಟು ಸಕ್ಕರೆ ತೊಗೊಂಡಿದ್ದೀನಿ ರೀ. ಇಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ ರೀ. ನೋಡಿ ನಾನು ಇದ್ರ ಜೊತೆಗೆ ಈಗ ಹಾಲು ಹಾಕೊಂಡ್ಬಿಡ್ತೀನಿ ರೀ. ಹಾಲು ಕಾಯ್ದಾವಲ್ರಿ ನೋಡ್ರಿ, ಈ ಕಡೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ರೀ. ಹಾಲು ಕಾಯ್ದಾವ್ರಿ. ಇವಾಗ ಹಾಲು ಹಾಕ್ತೀನಿ ರೀ. ಹಾಲು ಜಾಸ್ತಿನೇ ಹಾಕಿದ್ದೀನಿ ರೀ. ಅದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ಬಿಡ್ತದ್ರಿ ನೋಡ್ರಿ. ಇವಾಗ ಇಷ್ಟು ಇದು ಐತಲ್ರಿ, ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಗಟ್ಟಿ ಆಗ್ಬಿಡ್ತದೆ. ಅಷ್ಟು ಗಟ್ಟಿನೂ ಇರಬಾರ್ದ್ರೆ ಸ್ವಲ್ಪ ತಿಳುವಣೆ ಇರ್ಬೇಕ್ರಿ ನೋಡ್ರಿ. ಇಷ್ಟಿದೆ ರೀ. ಇವಾಗ ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ. ಒಂದು ಸ್ವಲ್ಪ ಒಂದೇ ಒಂದು ನಿಮಿಷ ಹಾಲು ಹಾಕಿದ ಮೇಲೆ ಒಂದು ನಿಮಿಷ ಕುದಿಸ್ತೀನಿ ರೀ.
ನೋಡ್ರಿ, ಎಲ್ಲ ಕುದ್ದೈತ್ರಿ. ಇವಾಗ ಎಷ್ಟು ಚಂದ ಕುದಿಲಾಕತ್ತದಲ್ರಿ. ಇವಾಗ ಆಫ್ ಮಾಡಿಬಿಡ್ತೀನಿ ರೀ. ನೋಡ್ರಿ, ಜಾಸ್ತಿ ಹಾಲು ಹಾಕಿದ ಮೇಲೆ ಕುದಿಸ್ಬೇಡ್ದ್ರೆ ಒಂದು ನಿಮಿಷ ಅಷ್ಟೇ ಸಾಕ್ರಿ. ಇವಾಗ ಆಫ್ ಮಾಡಿದ್ ನೋಡ್ರಿ, ಎಷ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡ್ತೈತ್ರಿ ಅದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ರೀ, ಗಟ್ಟಿಯಾಗಿದೆ ಇವಾಗ. ನೋಡಿ, ನಾನು ಇವಾಗ ಅದಕ್ಕೊಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ ರೀ. ಗಟ್ಟಿ ಆಗ್ಯದ್ರಿ ಇದು. ಇನ್ನೂ ಸ್ವಲ್ಪ ಆರಿದ ಮೇಲೆ ತಣ್ಣಗಾದ್ರೆ ಇನ್ನೂ ಗಟ್ಟಿ ಆಗಿಬಿಡ್ತದ್ರಿ. ಗಟ್ಟಿ ಆದರೆ ಸ್ವಲ್ಪ ಹಾಲು ಬಿಸಿ ಮಾಡಿ ಹಾಕೊಂಡು ತಿನ್ಬೋದು. ನಾನು ಸುಮ್ಮ ಸಿಂಪಲಾಗೆ ಮಾಡಿದ್ದೀನಿ ರೀ. ಇವತ್ತು ಅಮಾವಾಸ್ಯೆ ಅಲ್ರಿ, ಇವತ್ತು ಸ್ವಲ್ಪ ಸ್ವೀಟ್ ಮಾಡ್ಬೇಕಂತೇಳಿ ಮಾಡಿದ್ದೀನಿ ರೀ. ನೋಡಿದ್ರಲ್ಲ, ಈ ಥರ ಆಗಿದೆ ರೀ ಪಾಯಸ. ಚೆನ್ನಾಗಿದೆ ಆಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಸುಮ್ಮ ಜಲ್ದಿನೇ ಆಗ್ಬಿಡ್ತದೆ ರೀ. ಏನು ಇದಕ್ಕೆ ಜಾಸ್ತಿ ಇದು ಮಾಡ್ಬೇಕಂತೇನಿಲ್ಲ, ಸ್ವಲ್ಪ ಕೊಬ್ಬರಿ ಅದೆಲ್ಲ ಹಾಕ್ಬೇಕು ರೀ. ನಾನು ಸಿಂಪಲಾಗಿ ಬೇಗನ, ಇವತ್ತು ಅಮಾವಾಸ್ಯೆ ಕೆಲಸ ಜಾಸ್ತಿ ಅಲ್ರಿ ಮನ್ಯಾಗ, ಪೂಜೆ ಅದು ಇಷ್ಟು ತನಕ ಆಯಿತು. ಇವಾಗ ಅದಕ್ಕೆ ಸುಮ್ಮ ಪಾಯಸ ಮಾಡ್ಬೇಕಂತೇಳಿ ಪಾಯಸ ಮಾಡಿದ್ದೀನಿ ರೀ ಸಿಂಪಲಾಗಿ. ನೀವು ಮಾಡಿರಿ ಒಂದು ಸಾರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.